ಯುಗಾದಿ ಅಂದರೆ ಯುಗದ ಆದಿ. ಇದು ಕಲಿಯುಗದ ಆರಂಭದ ದಿನ ಅಂತ ಕೂಡ ಹೇಳ್ತಾರೆ. ಕ್ರಿಸ್ತಪೂರ್ವ 3102ರಲ್ಲಿ ಕಲಿಯುಗದ ಪ್ರಾರಂಭವಾಯಿತು ಅಂತ ಕೂಡ ಹೇಳ್ಬೋದು. ಇನ್ನು ಕೆಲವೊಂದು ಗ್ರಂಥಗಳ ಪ್ರಕಾರ ಬ್ರಹ್ಮ ತನ್ನ ಸೃಷ್ಟಿಯನ್ನು ಶುರು ಮಾಡಿದ ದಿನ ಕೂಡ ಇದಾಗಿದೆ. ಇದು ಪ್ರಕೃತಿಯಲ್ಲಿ ಮರ ಗಿಡಗಳು ಚಿಗುರೊಡೆಯುವಂಥ ಕಾಲ ಕೂಡ ಹೌದಾಗಿದೆ. ಎಲ್ಲೆಲ್ಲಿ ನೋಡಿದ್ರೂ ಹಸಿರಾಗಿರುವಂಥ ಪ್ರಕೃತಿಯನ್ನು ನಾವು ನೋಡುವಂಥದ್ದಾಗಿದೆ. ಇನ್ನು ಯುಗಾದಿಯ ದಿನ ಪಂಚಾಂಗ ಶ್ರವಣವನ್ನು ಮಾಡುವಂಥದ್ದು ನಮ್ಮಗಳ ಪ್ರತೀತಿಯಲ್ಲಿ ಕೂಡ ಇದೆ. ಇನ್ನು ಇದು ವರ್ಷದ ಆದಿಯಾಗಿರೋದ್ರಿಂದ ನಮ್ಮಲ್ಲಿನ ಮಳೆ, ಬೆಳೆ, ಆದಾಯ, ವ್ಯಯ, ಎಲ್ಲರ ಭವಿಷ್ಯ ಹೇಗಿರುತ್ತೆ ಆ ವರ್ಷದಲ್ಲಿ ಅಂತ ನೋಡುವಂಥದ್ದು ನಮ್ಮೆಲ್ಲರ ಪ್ರತೀತಿಯಲ್ಲಿದೆ. ಹಾಗೆ ಇವತ್ತಿನ ದಿನ ದೇವಸ್ಥಾನಗಳಲ್ಲಿ ಪಂಚಾಂಗ ಶ್ರವಣವನ್ನು ಹೆಚ್ಚಾಗಿ ಕೂಡ ಮಾಡ್ತಾರೆ. ಇನ್ನು ಪಂಚಾಂಗ ಶ್ರವಣ ಅಂತ ನೋಡೋದಾದರೆ ಅದು ನಮ್ಮ ಭವಿಷ್ಯ ಕಾಲದ ಪರಿಕಲ್ಪನೆಯಾಗಿದೆ. ಇನ್ನು ಪ್ರತಿನಿತ್ಯ ಬೇಕಾಗಿರೋ ನಮ್ಮ ಮೂಲಭೂತ ಅಂಶಗಳನ್ನು ಒಳಗೊಂಡಿರುವಂಥದ್ದು ಈ ನಮ್ಮ ಪಂಚಾಂಗವಾಗಿದೆ. ಇನ್ನು ಕಾಲದ ಪರಿಕಲ್ಪನೆಗಾಗಿ ನಮ್ಮ ಈ ಪಂಚಾಂಗ ಶ್ರವಣವನ್ನು ದೊಡ್ಡವರು ಮಾಡ್ಕೊಂಬಂದಿದ್ದಾರೆ ಅನ್ನೋದು ರೂಢಿಯಲ್ಲಿದೆ. ಇನ್ನು ಸಂಸ್ಕೃತದಲ್ಲಿ ಪಂಚಾಂಗ ಅಂದರೆ 5 ಭಾಗಗಳನ್ನು ಕೂಡಿರುವಂಥದ್ದಾಗಿದೆ. ಅವುಗಳಂದರೆ ತಿಥಿ, ವಾರ, ನಕ್ಷತ್ರ, ಕರಣ, ಯೋಗ. ಯುಗಾದಿ ಅಂತ ಅಂದರೆ ಮಾವಿನ ಎಲೆಯ ತೋರಣಗಳನ್ನ ಕಟ್ತೀವಿ. ಮಾವಿನ ಹಣ್ಣನ್ನು ತಿಂದರೆ ಎಷ್ಟು ಉಷ್ಣ ಅಂತ ಹೇಳ್ತಾರೋ ಹಾಗೆ ಮಾವಿನ ಎಲೆಯ ಗಾಳಿ ನಮಗೆ ತುಂಬ ತಂಪಾಗಿರುತ್ತೆ. ಇನ್ನು ಮಾವಿನ ಎಲೆಯ ತೋರಣ ಕೂಡ ಬಹುಮುಖ್ಯ. ಅದು ನಮ್ಮ ಒಗ್ಗಟ್ಟಿನ ಸಂಕೇತವನ್ನು ತೋರಿಸುತ್ತೆ. ಇದು ದೊಡ್ಡವರು ಸಣ್ಣವರು ಅಂತ ಭೇದ ಭಾವ ಇಲ್ಲದೆ ಎಲ್ಲರೂ ಒಟ್ಟಿಗೆ ಸೇರಿ ಮಾಡುವಂಥ ಹಬ್ಬ ಅನ್ನೋದನ್ನು ಮಾವಿನ ಎಲೆ ಕೂಡ ಸೂಚಿಸುತ್ತೆ. ತಮ್ಮೆಲ್ಲರಿಗೂ ವಿಶ್ವಾವಸು ಸಂವತ್ಸರಕ್ಕೆ ಸ್ವಾಗತ. ಹಾಗೆ ಚಾಂದ್ರಮಾನ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು. See you on next video. Take care.